ಬಿಗ್ ಬಾಸ್ ಅವರು ಇದೀಗ ಬಿಟ್ಟಿರುವಂತ ಪ್ರೋಮೋದಲ್ಲಿ ನೀವು ನೋಡಬಹುದು, ಸೋಮವಾರ ಆಗಿರುವುದರಿಂದ ನಾಮಿನೇಷನ್ ಪ್ರಕ್ರಿಯೆ ಶುರುವಾಗಿದೆ. ಮನೆಯಲ್ಲಿರುವಂತಹ ಅಷ್ಟು ಸ್ಪರ್ಧಿಗಳಲ್ಲಿ ತಾವು ಯಾರನ್ನ ನಾಮಿನೇಟ್ ಮಾಡ್ಬೇಕಂತೇಳಿ. ಆದರೆ ನಾಮಿನೇಷನ್ ಪ್ರಕ್ರಿಯೆ ಹೇಗಿದೆ ಅಂದ್ರೆ, ಗಾರ್ಡನ್ ಏರಿಯಾದಲ್ಲಿ ಒಂದಿಷ್ಟು ಬುಟ್ಟಿಗಳಿವೆ, ಆ ಬುಟ್ಟಿಗಳಲ್ಲಿ ಬಟ್ಟೆಗಳಿವೆ. ಆ ಬುಟ್ಟಿಯ ಮೇಲೆ ಯಾರ ಬಟ್ಟೆ ಇದೆ ಅಂತೇಳಿ ಅವ್ರ ಫೋಟೋ ಸಹ ಇದೆ. ನೀನು ನಾಮಿನೇಟ್ ಮಾಡೋ ವ್ಯಕ್ತಿಯ ಬಟ್ಟೆಯನ್ನು ತಗೊಂಡು ಅದಕ್ಕೆ ಸೂಕ್ತ ಕಾರಣವನ್ನು ಹೇಳಿ ಬಟ್ಟೆಯನ್ನು ಒಗೆಯುತ್ತಾ ಉಜ್ಜುತ್ತಾ ರಪ ರಪನೆ ಬಡಿಯುತ್ತಾ ನಾಮಿನೇಷನ್ ಪ್ರಕ್ರಿಯೆ ಮಾತ್ರ ಸ್ವಲ್ಪ ಡಿಫ್ರೆಂಟ್ ಅನಿಸ್ತಿದೆ. ಯಾಕೆಂದ್ರೆ ನಾಮಿನೇಟ್ ಮಾಡೋ ವ್ಯಕ್ತಿ ಯಾರನ್ನ ನಾಮಿನೇಟ್ ಮಾಡ್ಬೇಕು ಅನ್ಕೊಂಡಿರ್ತಾನ ಅವ್ರ ಮೇಲೆ ನೇರವಾಗಿ ಅವ್ರ ಮೇಲೆ ಸಿಟ್ಟನ್ನಾಗ್ಲಿ ಸೇಡನ್ನಾಗ್ಲಿ ತೀರಿಸಿಕೊಳ್ಳಕ್ಕಾಗಲ್ಲ. ಆದ್ದರಿಂದ ಈ ಮುಖಾಂತರ ಇಂಡೈರೆಕ್ಟ್ ಆಗಿ ಈ ರೀತಿಯಲ್ಲಿ ಅವ್ರ ಬಟ್ಟೆ ಹಾಳಾದ್ರೂ ಪರವಾಗಿಲ್ಲ, ಹರಿದೋದ್ರೂ ಪರವಾಗಿಲ್ಲ, ಸೂಕ್ತ ಕಾರಣಗಳನ್ನು ಹೇಳಿ ಆ ಬಟ್ಟೆಯನ್ನು ಉಜ್ಜುತ್ತಾ ಬಡಿಯುತ್ತಾ ಒಗೆಯುತ್ತಾ ರಪ ರಪ ಅಂತ ಬಡಿಯುತ್ತಾ ನಾಮಿನೇಟ್ ಮಾಡಬಹುದು. ಇದು ಒಂಥರ ಚೆನ್ನಾಗಿದೆ. ಇನ್ನು ರಕ್ಷಿತಾ ಅವರು ಗಿಲ್ಲಿನ ನಾಮಿನೇಟ್ ಮಾಡಿ ಗಿಲ್ಲಿಯ ಬಟ್ಟೆಯನ್ನು ತಗೊಂಡು ಒಗಿತಿದ್ದಾರೆ. ಮನೆಯಲ್ಲಿರುವಂತ ಇಬ್ಬರು ಸ್ಪರ್ಧಿಗಳನ್ನ ನಾಮಿನೇಟ್ ಮಾಡುವ ಅವಕಾಶ ಇರುವುದರಿಂದ ಧ್ರುವಂತ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಒಂದು ಫೇಕ್ ಮುಖವಾಡ ಹಾಕೊಂಡಿರುವಂತ ವ್ಯಕ್ತಿ ಅಶ್ವಿನಿ ಮೇಡಮ್ ಅವರು. ಬಿಗ್ ಬಾಸ್ ಮನೆಯನ್ನ ಜಾನ್ವಿ ಹಾಗೂ ಅಶ್ವಿನಿ ಅವರಷ್ಟು ಮಿಸ್ಲೀಡ್ ಮಾಡಿದಂತ ವ್ಯಕ್ತಿ ಬೇರೆ ಯಾರೂ ಇಲ್ಲ ಅಂತೇಳಿ ಧ್ರುವಂತ್ ಅವರು ನಾಮಿನೇಟ್ ಮಾಡಿ ಕಾರಣ ಹೇಳ್ತಿದ್ದಾರೆ. ಧ್ರುವಂತ್ ಅವರೇ, ನಮ್ಮಿಬ್ರನ್ನ ನಿಮ್ ತೆಕ್ಕೆಯಲ್ಲಿ ಅಂದ್ರೆ ನಿಮ್ ಕಂಟ್ರೋಲ್ ಅಲ್ಲಿ ತಗೋಕ್ ನೋಡಿದ್ರಿ, ಮಲ್ಲಮ್ಮನ್ ತಗೊಂಡಿದ್ರಲ್ಲ, ಆ ತರ ನಾವಿಬ್ರು ಅದಕ್ಕೆ ಅವಕಾಶ ಕೊಡ್ಲಿಲ್ಲ ಅಂತ ಅಶ್ವಿನಿ ಅವರು ಹೇಳ್ತಿದ್ದಾರೆ. ಅಶ್ವಿನಿ ಅವರು ಧ್ರುವಂತ್ ಬಗ್ಗೆ ಇನ್ನಷ್ಟು ಹೇಳ್ತಾ, ಧ್ರುವಂತ್ ಅವರೇ, ಫೇಕ್ ಮಾತುಗಳನ್ನಾಡೋ ನಿಮಗೆ ಅಷ್ಟಿರ್ಬೇಕಾದ್ರೆ ತಾಕತ್ತಿಂದ ಮಾತಾಡೋ ನಮಗೆಷ್ಟಿರ್ಬೇಕು. ಆಗ ಧ್ರುವಂತ್ ಹೇಳ್ತಾ, ಬಿಗ್ ಬಾಸ್ ಮನೆಯಲ್ಲಿರುವಂತ ಫೇಕ್ ಡಮ್ಮಿ ಪರ್ಸನ್ಸ್ ಈ ಇಬ್ರು ಅಂತ ಧ್ರುವಂತ್ ಹೇಳ್ತಿದ್ದಾನೆ. ಯಾರ್ಯಾರು ಯಾರ್ಯಾರನ್ನ ನಾಮಿನೇಟ್ ಮಾಡಿ ಯಾವ ರೀತಿಯಲ್ಲಿ ಕಾರಣ ಕೊಟ್ರು ಅಂತೇಳಿ ಸೋಮವಾರದ ಎಪಿಸೋಡ್ನಲ್ಲಿ ನೋಡಬಹುದು.